ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು, ತಾಲೂಕು ಗೋಕಾಕ್, ಬೆಳಗಾವಿ ಜಿಲ್ಲೆ.
ಬರುವ ದಿನಾಂಕ ಹನ್ನೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ರವಿವಾರ ದಿವಸ ನಾವು ಬೆಳಗಾವಿ ಜಿಲ್ಲಾ ಆಡಳಿತ ವತಿಯಿಂದ ಹಾಗೂ ಬೆಳಗಾವಿ ಜಿಲ್ಲಾ ಸಮಸ್ತ ಉಪ್ಪಾರ ಸಮಾಜದ ವತಿಯಿಂದ ಜಿಲ್ಲೆಯಲ್ಲಿ ಭಗೀರಥ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಿಕ್ಕೆ ಈಗಾಗಲೇ ಜಿಲ್ಲಾ ಆಡಳಿತ ಹಾಗೂ ಬೆಳಗಾವಿ ಜಿಲ್ಲಾ ಉಪ್ಪಾರ ಸಮಾಜ ನಿರ್ಣಯ ತೆಗೆದುಕೊಂಡ ಪ್ರಕಾರ ನಾಳೆ ಗುರುವಾರ, ಇದು ರವಿವಾರ ದಿವಸ ಸಾಯಂಕಾಲ ನಾಲ್ಕು ಗಂಟೆಗೆ ಅಶೋಕ ಸರ್ಕಲ್ನಿಂದ ಮೆರವಣಿಗೆ ಪ್ರಾರಂಭವಾಗಿ ರಾಣಿ ಚೆನ್ನಮ್ಮ ಸರ್ಕಲ್ಗೆ ಬಂದು, ಅಲ್ಲಿಂದ ಶ್ರೀ ಕೃಷ್ಣದೇವರಾಯ ಸರ್ಕಲ್ಗೆ ಬಂದು, ನಂತರ ಕುಮಾರ ಗಂಧರ್ವ ರಂಗಮಂದಿರಕ್ಕೆ ಬಂದು ಸೇರ್ತೀವಿ. ಸಾಯಂಕಾಲ ಐದು ಮೂವತ್ತು ಗಂಟೆಗೆ ಭಗೀರಥ ಜಯಂತಿ ಸಭೆ ಪ್ರಾರಂಭ ಆಗ್ತಾ ಇದೆ. ಅಲ್ಲಿ ಪೂಜ್ಯ ನಮ್ಮ ಗುರುಪೀಠ, ಮಹರ್ಷಿ ಗುರುಪೀಠದ ಪೂಜ್ಯರಾದಂಥ ಶ್ರೀ ಶ್ರೀ ಡಾಕ್ಟರ್ ಪುರುಷೋತ್ತಮಾನಂದ ಪುರಿ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಸಭೆ ಭಗೀರಥ ಜಯಂತಿ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಹಾಗೂ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂಥ ಆ, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಾಗೂ ನಮ್ಮ ಜಿಲ್ಲೆಯ ಸಂಸದರಾದಂಥ ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರು ಹಾಗೂ ಆ, ಚಿಕ್ಕೋಡಿ ಸಂಸದರಾದಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹಾಗೂ ನಮ್ಮ ಜಿಲ್ಲೆಯ ರಾಜ್ಯಸಭಾ ಸದಸ್ಯರಾದಂತಹ ಮಾನ್ಯ ಶ್ರೀ ಈರಣ್ಣ ಕಡಾಡಿಯವರು ಹಾಗೂ ನಮ್ಮ ಜಿಲ್ಲೆಯ ಸಮಸ್ತ ಎಲ್ಲ ಕ್ಷೇತ್ರಗಳ ಶಾಸಕರು ಹಾಗೂ ಆ, ಇನ್ನಿತರ ಆ, ಹಿರಿಯ ನಾಯಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ದಲ್ಲಿ ಮಹರ್ಷಿ ಭಗೀರಥರ ಒಂದು ಜೀವನ ಚರಿತ್ರೆ, ಅವರ ಒಂದು ಇತಿಹಾಸ ಹಾಗೂ ಅವರು ಗಂಗೆಯನ್ನ ಭೂಮಿಗೆ ಹರಿಸಿ ತಮ್ಮ ಪೂರ್ವಜರಿಗೆ ಸದ್ಗತಿಯನ್ನು ಕೊಡಿಸ್ತಕ್ಕಂತ ಒಂದು ಕಾರ್ಯಕ್ರಮದ ಬಗ್ಗೆ ಆಮೇಲೆ ಮನುಕುಲದ ಉದ್ಧಾರಕ್ಕಾಗಿ ಅವರು ಘೋರವಾದಂತಹ ಒಂದು ತಪಸ್ಸನ್ನು ಆಚರಣೆ ಮಾಡಿ ಗಂಗೆಯನ್ನ ಭೂಮಿ ತಂದ್ರಲ್ಲ. ಪ್ರತಿಯೊಂದಕ್ಕೂ ಸಹಿತ ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಸಹಿತ ಭಗೀರಥ ಪ್ರಯತ್ನ ಅಂತಕ್ಕಂಥ ಒಂದು ಅನ್ವರ್ಥಕ ನಾಮವನ್ನ ಈ ಸಮಾಜಕ್ಕೆ ಹಾಗೂ ಎಲ್ಲ ಸಮಾಜಕ್ಕೆ ಇವತ್ತ ಕೊಟ್ಟಂಥವ್ರು ಅವ್ರು. ಈ ಈ ಒಂದು ಭಗೀರಥರ ಬಗ್ಗೆ ಒಂದು ಉಪನ್ಯಾಸವನ್ನ ನೀಡಲಿದ್ದಾರೆ. ಅಲ್ಲದೆ ಹಾಗೂ ಆ ಸಮ ಸಮಾಜದ ಬಹಳಷ್ಟು ಜನರು ನಮ್ಮಲ್ಲಿಯೂ ಸಹಿತ ಸಾಕಷ್ಟು ಜನ ಸಾಧಕರಿದ್ದಾರೆ. ಆ ಸಾಧಕರಿಗೆ ಸನ್ಮಾನವನ್ನು ಸಹಿತ ಅಲ್ಲಿ ಆ ಆ ಸ್ವಾಮೀಜಿಯವರಿಂದ ಹಾಗೂ ಆ ಮುಖ್ಯ ಅತಿಥಿಗಳಿಂದ ಸನ್ಮಾನ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯಿಂದ ಎಲ್ಲ ಸಮಾಜದ ಜನರ ಜೊತೆ ನಮ್ಮ ಸಮಾಜದ ಹಿರಿಯರು, ಕಿರಿಯರು ಹಾಗೂ ಪದಾಧಿಕಾರಿಗಳು ಹಾಗೂ ರಾಜಕೀಯ ವ್ಯಕ್ತಿಗಳು ಸಹಿತ ಬಂದು ಈ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಿಕೊಡ್ಬೇಕಂತ ಹೇಳಿ ನಮ್ಮ ಜಿಲ್ಲೆಯ ಎಲ್ಲಾ ಸಮಾಜ ಬಾಂಧವರಿಗೆ ನಾವು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಅವರಲ್ಲಿ ವಿನಂತಿ ಮಾಡ್ಕೋತಾ ಇದೀವಿ. ಅಲ್ಲದೆ ನಮ್ಮ ಜಿಲ್ಲಾ ಸಮಿತಿಯ ಜಿಲ್ಲಾ ಅಧ್ಯಕ್ಷರು ಸಹಿತ ಜಿ ಎಸ್ ಉಪ್ಪಾರ್ ಅವರು ಸಹಿತ ಬಂದು ನಮ್ಮ ಸಮಾಜದ ಎಲ್ಲಾ ಬಂಧುಗಳಿಗೆ ಇವತ್ತ ಅವರು ಸಹಿತ ವಿನಂತಿ ಮಾಡ್ಕೊಂಡಿದ್ದಾರೆ. ಅವರು ಇವತ್ತ ಬಂದು ತಾವೆಲ್ಲ ಆ ಕಾರ್ಯಕ್ರಮದಲ್ಲಿ ದಿನಾಂಕ ಹನ್ನೊಂದು ಐದು ಎರಡ್ ಸಾವಿರದ ಇಪ್ಪತ್ತರಂದು ರವಿವಾರ ಸಹ ಮಧ್ಯಾಹ್ನ ಬೇಗನೆ ಬಂದು ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಡೆಸಿಕೊಡ್ಬೇಕು ಹಾಗೂ ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಮ್ಮ ಸಮಾಜದ ಎಲ್ಲಾ ಜಿಲ್ಲೆಯ, ಬೆಳಗಾವಿ ಜಿಲ್ಲೆಯ ಎಲ್ಲಾ ಸಮಾಜ ಬಂಧುಗಳಿಗೆ ನಾವು ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿ ಮಾಡ್ಕೋತಾ ಇದೀವಿ. ನಮ್ಮ ಪದಾಧಿಕಾರಿಗಳು ಆ ಆ, ರಾ- ಮ್, ನಮ್ಮ ರಾ- ರಾಜ್ಯದ ಯುವ ಘಟಕದ ಕಾರ್ಯದ ಉಪ್ಪಾರವರು, ನಮ್ಮ ಉಪ್ಪಾರ ಸಂಘದ ಉಪಾಧ್ಯಕ್ಷರಾದಂತ ಯಡಿಯಪ್ಪನ ಕಿತ್ತೂರವರು, ಕುಶಾಲ್ ಗುಡನವರು ಹಾಗೂ ನಮ್ಮ ಪತ್ರಿಕಾ ರಂಗದ ಎಲ್ಲಾ ಮಿತ್ರರು ಭರಮನ ಉಪ್ಪ ಭರಮನ್ನ ಹ್ಮ್, ಭೀಮ್ಸಿ ಭರಮನವರು ಹಾಗೂ ಅವರು ಬಿಜೆಪಿ ಘಟಕದ ತಾಲೂಕಾ ಘಟಕದ ಅಧ್ಯಕ್ಷರು ಎಲ್ಲರೂ ಇವತ್ತ ನಾವೆಲ್ಲರೂ ಒಂದಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಲಿಕ್ಕೆ ನಾವೆಲ್ಲರೂ ಒಬ್ರಿಗೊಬ್ರು ಇವತ್ತು ಆ, ಈ ಕನ್ ಈ ಕಾರ್ಯಕ್ರಮದಲ್ಲಿ ಕೈಗೂಡಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಲಿಕ್ಕೆ ನಾವೆಲ್ಲರೂ ಮತ್ತೊಮ್ಮೆ ಎಲ್ಲರೂ ವಿನಂತಿ ಮಾಡ್ಕೋತಾ ಇದೀವಿ. ಎಲ್ಲಾ ಜಿಲ್ಲಾ ಬಂಧುಗಳು ಬಂದು ಈ ಭಗೀರಥ ಜಯಂತಿಯನ್ನ ಆ ಅರ್ಥಪೂರ್ಣವಾಗಿ ಹಾಗೂ ಸಮಾಜಕ್ಕೆ ಒಂದು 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 ದಿಕ್ಕನ್ನ ತೋರಿಸ್ಬೇಕು ಅಂತ ಹೇಳಿ ನಾವು ಕೇಳ್ಕೋತಾ ಇದ್ದೇವೆ.
ವಿಶೇಷವಾಗಿ ಈ ಭಗೀರಥ ಜಯಂತಿ ಅಚ್ಚುಕಟ್ಟಾಗಿ ನೆರವೇರಿಸಬೇಕಂತ ನಾವೆಲ್ಲ ತಾಲೂಕಾ ಹಾಗೂ ಜಿಲ್ಲಾಡಳಿತದಿಂದ ನಾವು ಭಗೀರಥ ಸಮಾಜ ವತಿಯಿಂದ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಅದೇ ರೀತಿ ಎಲ್ಲ ವಾದ್ಯ ಮೇಳಗಳು ಹಾಗೂ ಎಲ್ಲ ರಾಜಕೀಯ ಮುಖಂಡರು ಹಾಗೂ ಇನ್ನುಳಿದ ಎಲ್ಲ ಜಾತಿಯ ಬಂಧುಗಳನ್ನು ನಾವು ಕರ್ಕೊಂಡು ಒಂದು ಭಗೀರಥಿ ಜಯಂತಿಯನ್ನ ಯಶಸ್ವಿ ಆಗಲಿ ಅಂತ ನಾವು ಸಮಾಜ ವತಿಯಿಂದ ಕೇಳ್ಕೊತಾ ಇದ್ದೀವಿ.